Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಲೆವೆನ್ನ ವಾರದ ಕತೆ ಕಿಚ್ಚನ ಜೊತೆ ಸಂಡೇ ಎಪಿಸೋಡಿನ ಫಸ್ಟ್ ಮತ್ತು ಸೆಕೆಂಡ್ ಪ್ರೋಮೋ ರಿಲೀಸ್ ಆಗಿದೆ. ಈ ಪ್ರೋಮೋ ನೋಡೋತ್ತಿಗೆ ಮತ್ತೆ ಏನು ಅನಿಸ್ತಿದೆ ಗೊತ್ತಾ? ವಾರದ ಕತೆ ಚೈತ್ರ ಕುಂದಾಪುರ ಅವ್ರ ಜೊತೆ ನಿನ್ನೆ ನಾಮಿನೇಷನ್ನು, ಇವತ್ತು ಕಸದ ಪುಟ್ಟಿ. ಇನ್ನು ನಾನು ನಾನು ಹಿಂಗೆ ಹೇಳ್ತೀನಿ ಅಂತ ನಿಮ್ಗೆ ಹೆಂಗೆ ಅನಿಸ್ತೋ ಗೊತ್ತಿಲ್ಲ. ಚೈತ್ರ ಕುಂದಾಪುರ ಅವ್ರು ಬಿಟ್ಟರೆ ಬೇರೆ ಯಾವ ವಿಷಯವೂ ಕೂಡ ಇಲ್ಲಿಲ್ವಾ? ನಾಮಿನೇಷನ್ ಬಂದರೂ ಕೂಡ ಚೈತ್ರ ಕುಂದಾಪುರ ಅವರು, ಕಸದ ಬುಟ್ಟಿಗೆ ಹಾಕೋದು ಬಂದ್ರೂ ಕೂಡ ಚೈತ್ರ ಕುಂದಾಪುರ ಅವರು. ಅಲ್ಲ, ಒಂದು ಸೀರಿಯಸ್ ಆಗಿ ಹೇಳ್ಬೇಕಾಗಿದ್ದ ವಿಷಯನ ಆಯ್ತಾ, ಒಂದು ರೆಫ್ರಿ ಸರಿ ಮಾಡಿಲ್ಲ ಅಂತ ಚೈತ್ರ ಕುಂದಾಪುರ ಅವರು ಸೀರಿಯಸ್ ಆಗಿ ಹೇಳೋ ವಿಷಯನ ಪಂಚ್ ಕೊಟ್ಟು ಅದನ್ನ ತಮಾಷೆ ರೀತಿ ಹೇಳಂಗೆ ಮಾಡ್ತಾ ಇದ್ದಾರೆ. ಇದು ನಿಜವಾಗ್ಲೂ I seriously ಇದು ತಮಾಷೆ ವಿಷಯನೇ ಅಲ್ಲ. ಚೈತ್ರ ಕುಂದಾಪುರ ಅವ್ರು ಮಾಡಿದ್ದು ತಮಾಷೆ ವಿಷಯನೇ ಅಲ್ಲ. ಇದನ್ನ ಯಾಕೆ ತಮಾಷೆಗೆ ಹೇಳ್ತಾ ಇದ್ದಾರೆ ನನಗೆ ಏನೂ ಅರ್ಥ ಆಗ್ತಾ ಇಲ್ಲ. ನಿನ್ನೆ ನೋಡಿದ್ರೆ ವಾರದ ಕತೆ ಚೈತ್ರ ಕುಂದಾಪುರ ಅವ್ರ ಜೊತೆ ಆಯ್ತಾ, one and half hour two hour ಅದೇ ಹೋಯ್ತು. ಇವತ್ತು ಸಂಡೇ ಎಪಿಸೋಡ್ ಪ್ರೋಮೋಗೆ ಬಂದರೆ ಇವತ್ತು ಕೂಡ ಆಯ್ತಾ ಚೈತ್ರ ಕುಂದಾಪುರ ಅವ್ರು ಇರಬಾರ್ದು ಅನ್ನೋದು ಕಸದ ಬಟ್ಟೆ ತ ಕಸದ ಬುಟ್ಟಿಗೆ ತಗೊಂಡೋಗಿ ಹಾಕೋದು. ನಿನ್ನೆ ನಾಮಿನೇಷನ್, ಇವತ್ತು ಕಸದ ಬುಟ್ಟಿ. ನಂಗೆ ನನಗೆ ಅರ್ಥ ಆಗ್ತಿಲ್ಲ. ಇಲ್ಲ ಚೈತ್ರ ಕುಂದಾಪುರ ಅವ್ರನ್ನ ಒಂದು ಕಂಟೆಂಟ್ ಆಗಿ ಇಟ್ಕೊಂಡಿದ್ದೀರಾ, ಇಲ್ಲ ಚೈತ್ರ ಕುಂದಾಪುರ ಅವ್ರನ್ನ ಏನು ಮಾಡಿದ್ರು ಪರವಾಗಿಲ್ಲ, ಓಕೆ ನೀನೊಂದು ಕಂಟೆಂಟ್ ಆಗಿರು ಅಂತೇಳಿ ಎಲಿಮಿನೇಷನ್ನು ಕೂಡ ಮಾಡ್ದಂಗೆ ಮನೇಲಿ ಇಟ್ಕೊಂಡಿದ್ದೀರಾ. ಹಂಗೆ ಮನೇಲಿ ಇಟ್ಕೊಂಡ್ಮೇಲೆ ಅಟ್ಲೀಸ್ಟ್ ಒಂದು ಕಟ್ಟೆಸಿಗಾದ್ರೂ ಅವರಿಗೆ ಸಿಗಬೇಕಾದಂಥ ಮರ್ಯಾದೆ ಸಿಗಲೇಬೇಕು. ಎಲ್ಲ ವಿಷಯಕ್ಕೂ ಚೈತ್ರ ಕುಂದಾಪುರ ಚೈತ್ರ ಕುಂದಾಪುರ ಅಂದರೆ ನೋಡೋ ನಮಗೇನೆ ತಲೆಕೆಡ್ತಾ ಇದೆ. ವಿಷಯಗಳನ್ನ ಆಯ್ತಾ ತುಂಬ ಇದೆ ಮಾತಾಡೋಕ್ಕೆ. ಅಲ್ಲಿ ಉಳಿದಂತಹ ಕಂಟೆಸ್ಟೆಂಟ್ ಜನ ತುಂಬ ಇದ್ದಾರೆ, ತುಂಬ ವಿಷಯ ಮಾತಾಡ್ಬೋದು ಆಯ್ತಾ. ಯಾಕೆ ಅಂತ ಗೊತ್ತಾಗ್ತಿಲ್ಲ ನನಗೆ. ಸುದೀಪ್ ಸರ್ ಅವ್ರು ಹಿಂಗೆ ಮಾಡಲ್ಲ, ಅವರು ತುಂಬ ಸೀರಿಯಸ್ ಆಗಿ ಕೇಳ್ತಾರೆ, ತುಂಬ ಸೀರಿಯಸ್ ಆಗಿ ಹೇಳ್ತಾರೆ. ಬಟ್ ಈಗ ಅವರು ಕೂಡ ಸ್ವಲ್ಪ ನ್ಯೂಟ್ಲು ತಗೊಂಡಿದ್ದಾರೆ ಅನಿಸ್ತಾ ಇದೆ. ನಿಮಗೆ ಹೇಗೆ ಅನಿಸ್ತಾ ಇದೆ ಕಮೆಂಟ್ ಮಾಡಿ. ಪ್ರತಿ ವಿಷಯಕ್ಕೂ ನಾಮಿನೇಷನ್ ಬಂದರು ಚೈತ್ರ ಕುಂದಾಪುರ ಅವರು, ಕಸದ ಬುಟ್ಟಿಗೆ ಬಟ್ಟೆ ಹಾಕೋ ವಿಷಯಕ್ಕೂ ಚೈತ್ರ ಕುಂದಾಪುರ ಅಂದರೆ ಸ್ಯಾಟರ್ಡೆ ಸಂಡೇ ಎಪಿಸೋಡು ಫುಲ್ಲು ಆಯ್ತಾ ಚೈತ್ರ ಕುಂದಾಪುರ ಅವ್ರ ಜೊತೆಗೆ ಇದೆ. ಅಂದರೆ ವಾರದ ಕತೆ ಚೈತ್ರ ಕುಂದಾಪುರ ಅವ್ರ ಜೊತೆ ನಾನು ನೋಡ್ತಾ ಇದ್ದೀನಿ. ನಿಜವಾಗ್ಲೂ ಏನು ಗೊತ್ತಾ, ಬೇರೆ ವಿಷಯಗಳು ಸಾಕಷ್ಟಿದೆ ಮಾತನಾಡೋಕ್ಕೆ, ಸಾಕಷ್ಟಿದೆ. ಓಕೆ, ಫ್ಯಾಮಿಲಿ ವೀಕ್ ಬರ್ತಾ ಇದೆ, ಅದಾದ ನಂತರ ಆಯಿತಾ ಟಿಕೆಟ್ ಫಿನಾಲೆ ಬರ್ತಾ ಇದೆ. ಇಲ್ಲ ನೀವು ವಿನ್ ಆದರೆ ಏನು ಮಾಡ್ತೀರಾ ಅಂತ ಕೇಳ್ಬೋದು, ಆ ಮನಿ ಏನು ಮಾಡ್ತೀರಾ ಅಂತ ಕೇಳ್ಬೋದು, ನಿಮ್ಮ ಏನಾದರೂ ಅಲ್ಲಿರುವಂತಹ ಅಷ್ಟು ಕಂಟೆಸ್ಟೆಂಟ್ಗಳ ಒಂದು ಲೈಫ್ ಸ್ಟೈಲ್ ಬಗ್ಗೆ ಕೇಳ್ಬೋದು, ಅವ್ರು ನಡೆದು ಬಂದ ದಾರಿ ಬಗ್ಗೆ ಕೇಳ್ಬೋದು. ತುಂಬ ಇದೆ ವಿಷಯ ಆಯಿತಾ. ಇವಾಗ ಹನುಮಂತು ಅವ್ರದ್ದೆಲ್ಲ ಜೀವನ ಶೈಲಿ ತಗೊಂಡ್ರೆ ತುಂಬ ಇದೆ ಹೇಳಕ್ಕೆ. ಹನುಮಂತದಾಗಿರ್ಬೋದು, ಚೈತ್ರ ಕುಂದಾಪುರ ಆಗಿರ್ಬೋದು, ತ್ರಿವಿಕ್ರಮ್ ಅವ್ರದ್ದು ಅವರು ನಡೆದು ಬಂದಂಥ ಕಷ್ಟಕರ ದಾರಿಗಳಿರ್ಬೋದು, ಮೋಕ್ಷಿತ್ ಅವ್ರದ್ದು ಒಂದು ಕಷ್ಟ ಸಿಚುವೇಶನ್ ಇರ್ಬೋದು, ಆಮೇಲೆ ಬೊವ್ವೇಗೌಡವ್ರು ಇರ್ಬೋದು. ತುಂಬ ಇದೆ ವಿಷಯ ಮಾತಾಡೋಕ್ಕೆ ಆಯಿತಾ. ನಮಗೆ ಈಗ ನಿನ್ನೆನೂ ನಮಗೆ ಚೈತ್ರನ ಪುರಾಣ ಕೇಳಿ ಕೇಳಿ ಸಾಕಾಗೋಗಿದೆ. ಇವತ್ತು ಮತ್ತೆ ಅದನ್ನು ಫನ್ನಿಯಾಗಿ ಮಾಡ್ತೀವಿ ಅಂತೇಳಿ ಮತ್ತೆ ಫನ್ನಿ ಆ್ಯಂಗಲಲ್ಲೂ ಕೂಡ ಚೈತ್ರ ಕುಂದಾಪುರವನ್ನು ತಗೊಂಡು ಬಂದು ಮಧ್ಯಕ್ಕೆ ನಿಲ್ಲಿಸಿದ್ರೆ ನೋಡುವಂತಹ ಪ್ರೇಕ್ಷಕನಿಗೆ ಆಯ್ತಾ ಚೈತ್ರ ಕುಂದಾಪುರ ಅವ್ರು ಬಿಟ್ಟರೆ ಬೇರೆಯ ಕಂಟೆಸ್ಟೆಂಟ್ಗಳ ಬಗ್ಗೆ ಏನು ವಿಷಯನೇ ಇಲ್ವಾ?
ಹ್ಞೂ ಏನು ಮಾತಾಡೋಕ್ಕೆ ವಿಷಯ ಇಲ್ವಾ? ನಾನು ನನಗೆ ಅನ್ನಿಸ್ತಾ ಇದೆ, ನಿಮಗೆ ಹೇಗೆ ಅನ್ನಿಸ್ತೆ ಕಮೆಂಟ್ ಮಾಡಿ. ಈಗ ಒಂದು ರೆಫ್ರಿ ತಪ್ಪು ಮಾಡಿದ್ರೆ ಅದನ್ನು ಸೀರಿಯಸ್ ಆಗಿ ಹೇಳ್ಬೇಕಾಗಿದ್ದ ವಿಷಯನ ಕಾಮಿಡಿಯಾಗಿ ಹೇಳ್ತಾ ಇದ್ದಾರೆ, ಆಯಿತಾ? ರೇ ಇನ್ನೊಂದ್ಸರಿ ರೆಫ್ರಿ ಕರೆಕ್ಟಾಗಿ ಮಾಡೋ, ಆಗ ಮಾಡೋ, ಈಗ ಮಾಡು ಅಂತೇಳಿ ಮತ್ತೆ ಕಸದ ಬುಟ್ಟಿಗೆ ಮತ್ತೆ ತ್ರಿ ಇವರು ಯಾರು ಚೈತ್ರ ಕುಂದಾಪುರ ಅವ್ರು ಬಿಗ್ ಬಾಸ್ ಮನೇಲಿ ಇರಬಾರ್ದು, ಮತ್ತೆ ಎಲ್ಲರೂ ಅವ್ರ ಬಟ್ಟೆ ತಗೊಂಡು ಕಸದ ಬುಟ್ಟಿಗೆ ಹಾಕ್ತಾ ಇದ್ದಾರೆ. ನಾನು ಹೇಳೋದೇನು ಗೊತ್ತಾ, ಸಂಡೇ ಸ್ಯಾಟರ್ಡೆ ಅಂದರೆ ನಮಗೆ ಸ್ವಲ್ಪ ಎಕ್ಸೈಟ್ಮೆಂಟಾಗಿ ನಾವು ಯಾಕೆ ಇರ್ತೀವಿ ಅಂದರೆ ಕೆಲವೊಂದು ವಿಷಯ ವೀಕ್ಲಿ ಡೇಲಿ ನಡೆದಿರುತ್ತೆ, ಏನು ಅದು ತಪ್ಪೋ ರೈಟೋ ಆಯಿತಾ ಫನ್ನೋ ಮತ್ತೊಂದೋ ನಡೆದಿರುತ್ತೆ. ಅದನ್ನು ನಾವು ಸ್ಯಾಟರ್ಡೆ ಮತ್ತು ಸಂಡೇ ಎಪಿಸೋಡಲ್ಲಿ ಎಕ್ಸ್ಪೆಕ್ಟ್ ಮಾಡ್ತೀವಿ. ಯಾಕೆ ಅಂತಂದರೆ ಕೇಳಬೇಕು ಸುದೀಪ್ ಸರ್ ಅವರು ಆ ವಿಷಯದ ಬಗ್ಗೆ ನಮಗೊಂದು ಕುತೂಹಲ ಇರುತ್ತೆ ಕೇಳಬೇಕು ಅನ್ನೋದು. ಬಟ್ ಗೊತ್ತಿಲ್ಲ ಏನು ಅನ್ನೋದು. ಅದೇ ರೀತಿ ಪ್ರೋಮೋದಲ್ಲಿ ನೋಡ್ದಂಗೆ ನಮ್ಮ ಗೋಲ್ಡ್ ಸುರೇಶ್ ಅವ್ರು ಬಂದಿದ್ದಾರೆ ವೇದಿಕೆ ಮೇಲೆ ಟಿಪ್ ಟಾಪಾಗಿ ಕೋಟು ಶೂಟ್ ಹಾಕ್ಕೊಂಡು, ನೋಡೋಕ್ಕೂ ಖುಷಿ ಆಯಿತು. ಇನ್ನು ಹೇಳೋದಂದರೆ ಇಲ್ಲಿ ನಾಮಿನೇಷನ್ ಇಲ್ಲ ಈ ವೀಕು, ಬಟ್ ಈ ವೀಕ್ ಹಿಂಗೆ ಹೋಗುತ್ತೆ. ಆದ್ರೂ ನಾಮಿನೇಷನ್ನು ಇಲ್ಲ ಅನ್ನೋದು ನಮಗೆ ಗೊತ್ತು, ಒಳಗಡೆ ಇರುವಂತಹ ಕಂಟೆಸ್ಟೆಂಟಿಗೆ ಗೊತ್ತಿಲ್ಲ. ನನಗೆ ಕೆಲವೊಂದು ವಿಷಯಗಳು ಇನ್ನೂ ಸುದೀಪ್ ಸರ್ ಅವರು ಸ್ವಲ್ಪ ಕೇಳಬೇಕು ಅನ್ನಿಸ್ತಾ ಇದೆ. ಅದಲ್ಲದೆ ರಜತ್ ಅವ್ರಿಗೂ ಕೂಡ ಮಾತಿನ ಮೇಲೆ ನಿಗಾ ಇರಲಿ ಅಂತೇಳಿ ಒಂದು ವಾರ್ನು ಮಾಡಬೇಕು. ಆಮೇಲೆ ಇಲ್ಲಿ ಜೋಡಿ ಜೋಡಿಯಾಗಿ ಗೇಮ್ ಆಡ್ತಾ ಇದ್ದಾರೆ, ಅದೆಲ್ಲದೂ ಸರಿ ಆಯಿತಾ, ಅದ್ರ ಬಗ್ಗೆನೂ ಕೇಳಬೇಕು. ಅದಾದ ನಂತರವಾಗಿ ತುಂಬ ವಿಷಯನ ಕೇಳೋಕ್ಕಿದೆ. ವೀಕ್ ಡೇಯಲ್ಲಿ ನಡೆದಂಥ ವಿಷಯ ಏನಕ್ಕೆ ಆಯಿತಾ ಟಾಸ್ಕ್ ರದ್ದಾಯಿತು, ರೆಫ್ರಿ ಏನಕ್ಕೆ ಮೋಸ ಮಾಡಿದರು, ಎಲ್ಲಿ ಡಿ ಎಲ್ಲಿ ಆಯಿತಾ ಗೇಮನ್ನು ನೀವು ಸೋತ್ರಿ, ಏನಕ್ಕೆ ಸೋತ್ರಿ, ಅದರಿಂದ ಆಯಿತಾ ಅದರಿಂದ ನಿಮಗೆ ನಷ್ಟ ಆಗಿದ್ದೇನು ಆಯಿತಾ, ಕ್ಯಾಪ್ಟನ್ಸಿ ಟಾಸ್ಕ್ ಹೆಂಗಿತ್ತು ಆಯಿತಾ, ಕತ್ಲೆ ಮನೇಲಿ ಪಾಪ ಚೈ ಯಾರು ನಮ್ಮ ಐಶ್ವರ್ಯ ಮತ್ತು ಭವ್ಯಗೌಡ ಅಷ್ಟು ಕಷ್ಟಪಟ್ಟು ಅದನ್ನು ಮಾಡಿದ್ರು, ಅದ್ರ ಬಗ್ಗೆ ಕೇಳ್ಬೋದು. ತುಂಬ ವಿಷಯ ಇದೆ ಕೇಳೋಕ್ಕೆ. ಅದೇ ರೀತಿ ಧನರಾಜ್ ಅವರು ಕಾಲಲ್ಲಿ ನೀರು ಎತ್ಕೊಂಡೋಗಿ ಇದ್ರ ಕುಯ್ದಿದ್ದಿರ್ಬೋದು. ಆಮೇಲೆ ತುಂಬ ಅಂದರೆ ನೀವು ಈ ವೀಕ್ಲಿ ಟಾಸ್ಕಲ್ಲಿ ತುಂಬ ಟಾಸ್ಕ್ಗಳಿದ್ದು ಕೊಟ್ಟಿದ್ರು. ಹಾಗಾಗಿ ಸುದೀಪ್ ಸರ್ ಅವ್ರು ಕೇಳ್ಬೋದಿತ್ತು, ಯಾಕೆ ಗೊತ್ತಿಲ್ಲ ಸುದೀಪ್ ಸರ್ ಅವರು ಸ್ವಲ್ಪ ಲೈಟಾಗಿ ತಗೊಂಡಿದ್ದಾರೆ ಅಂತ ಅನ್ನಿಸ್ತಾ ಇದೆ. ನೋಡುವಂತಹ ಪ್ರೇಕ್ಷಕನ ಓಟಿಗೆ ಬೆಲೆ ಇಲ್ವಾ ಅಂತ ನಮಗೆ ನಾವೇ ಕೇಳ್ಕೋಬೇಕು. ಯಾಕೆ ಅಂತಂದರೆ ಈ ಈ ಈಗಿನ ಬೆಳವಣಿಗೆ ಎಲ್ಲ ನೋಡಿದರೆ ಅವರಿಗೆ ಬೇಕು ಅಂದಾಗ ಯಾರನ್ನಾದರೂ ಎಲಿಮಿನೇಟ್ ಮಾಡ್ತಾರೆ, ಬೇಡ ಅಂದಾಗ ಮನೇಲಿ ಇಟ್ಕೊಳ್ತಾರೆ. ಹಂಗೆ ಅನ್ನಿಸ್ತಾ ಇದೆ ನನಗೆ, ನಾನು ಯಾಕೆ ಅಂತ ಗೊತ್ತಿಲ್ಲ. ಬಟ್ಟು ನೋಡೋಣ ಮುಂದಿನ ದಿನಗಳಲ್ಲಿ ಇದು ಹೇಗೆ ಇದಾಗುತ್ತೆ ಅಂತ. ಯಾಕೆಂದರೆ ಈ ವೀಕು ನಾಮಿನೇಷನ್ ಇಲ್ಲ, ನೆಕ್ಸ್ಟ್ ವೀಕು ಮೋಸ್ಟ್ಲಿ ಫ್ಯಾಮಿಲಿ ಬರ್ಬೋದು. ಆ ಫ್ಯಾಮಿಲಿ ವೀಕಲ್ಲಿ ಏನೇನೆಲ್ಲ ನಡೆಯುತ್ತೆ ಅದನ್ನೆಲ್ಲ ನೋಡೋಕೆ ನಾನಂತೂ ಈಗರ್ಲಿ ವೆಯ್ಟಿಂಗ್ ಐತೆ. ಯಾಕೆಂದರೆ ಫ್ಯಾಮಿಲಿ ಅವ್ರು ಅಷ್ಟು ದಿನದಿಂದ ನೋಡಿಲ್ಲ ಫ್ಯಾಮಿಲಿನ, ತುಂಬ ವೀಕ್ ಆಗಿದ್ದಾರೆ, ಅವರಿಗೊಂದು ಬೂಸ್ಟಪ್ ಸಿಕ್ತಂಗಾಗುತ್ತೆ. ಹಾಗಾಗಿ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ ಫ್ಯಾಮಿಲಿನ. ಅದಲ್ಲದೆ ಸ್ಯಾಟರ್ಡೇ ಎಪಿಸೋಡಲ್ಲಿ ಏನು ನಡೆದಿದೆ ಅದು ಮತ್ತೆ ಸಂಡೇ ಎಪಿಸೋಡಲ್ಲಿ ರಿಪೀಟ್ ಆಗ್ತಾಯಿದೆ. ಏನು ನಿನ್ನೆ ನಾಮಿನೇಷನ್ ಥರ ಮಾಡಿದ್ರು, ಇವತ್ತು ಕಸ್ಪುಟ್ಟಿ ಥರ ಮಾಡಿ ಮತ್ತೆ ಚೈತ್ರ ಕುಂದಾಪುರ ಅವ್ರನ್ನ ಮತ್ತೆ ನೀವು ಇವ್ರ ಮನೇಲಿ ಇರೋದು ಬೇಡ, ನೀವು ಸುಳ್ಳು ಹೇಳ್ತೀರಾ, ನೀವು ಹಾಗೆ ಹೇಳ್ತೀರಾ, ಹೀಗೆ ಹೇಳ್ತೀರಾ ಅಂತ ಮತ್ತೆ ಅವ್ರ ಬಟ್ಟೆಗಳನ್ನ ತಗೊಂಡು ಕಸ್ಪುಟ್ಟಿಗೆ ಹಾಕ್ತಾಯಿದ್ದಾರೆ.
ಈಗ ನಿನ್ನೆದಕ್ಕೂ ಇವತ್ತಿಗೂ ಹೋಲಿಸಿದ್ರೆ ಆಯಿತಾ, ನಾಮಿನೇಷನ್ ವರ್ಸಸ್ ಕಸದ ಪುಟ್ಟಿ ಇಷ್ಟು ಬಿಟ್ಟರೆ ನನಗೇನು ಬೇರೆ ಕಾಣ್ತಾ ಇಲ್ಲ. ನಿಮಗೆ ಹೇಗೆ ಅನ್ನಿಸ್ತಿದೆ ಕಮೆಂಟ್ ಮಾಡಿ. ಅದಲ್ಲದೆ ತುಂಬ ವಿಷಯಗಳಿದೆ ಆಯಿತಾ, ಹೈಲೈಟ್ ಮಾಡೋಕ್ಕೆ ತುಂಬ ವಿಷಯ ಇದೆ. ಯಾಕೆ ಮಾಡ್ತಾ ಇಲ್ಲ ಗೊತ್ತಿಲ್ಲ, ನೋಡೋಣ. ಇವತ್ತಿನ ಎಪಿಸೋಡ್ ನೋಡಿದ್ರೆ ನಮಗೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ ಈ ಎಪಿಸೋಡಲ್ಲಿ ಏನೇನು ಇರುತ್ತೆ ಅಂತ. ನನ್ನ ಪ್ರಕಾರವಾಗಿ ಏನು ನಮಗೆ ಪ್ರೋಮೋದಲ್ಲಿ ತೋರಿಸಿದಾರಲ್ಲ ಅದೇ ಅದೇ ಒಂದು ಜಾನರಲ್ಲಿ ನಡ್ಕೊಂಡು ಹೋಗುತ್ತೆ ಇವತ್ತಿನ ಎಪಿಸೋಡು. ನಿನ್ನೆ ಎಪಿಸೋಡ್ ನೋಡೋತ್ತಿಗೆ ನಂಗೆ ತಲೆನೋವೇ ಬಂತು. ಯಾಕೆ ಯಾರೋ ಹೇಳಿದರು ಚೈತ್ರ ಕುಂದಾಪುರ ಅವರು ಮೋಕ್ಷಿತ ಮತ್ತು ಐಶ್ವರ್ಯ ಅವರು ಡ್ರೆಸ್ಸಿಂಗ್ ರೂಮಲ್ಲಿ ಮಾತಾಡಿದ್ರ ಬಗ್ಗೆ ನೀವೇನು ಮಾತಾಡಲಿಲ್ವ ಅಂತ. ಖಂಡಿತವಾಗೂ ನಾನು ಮಾತಾಡ್ತಾ ಇದ್ದೀನಲ್ಲ, ನಾನು ಮಾತಾಡಿದ್ದೀನಿ. ನೀವು ಒಂದು ಇನ್ನೊಂದ್ಸರಿ ವಿಡಿಯೋನ ನೋಡಿ. ನಾನು ಇಷ್ಟೇ ಹೇಳ್ತಾ ಇರೋದು, ಮೋಕ್ಷಿತ ಆಗಲಿ, ಐಶ್ವರ್ಯ ಆಗಲಿ, ಚೈತ್ರ ಕುಂದಾಪುರ ಆಗಲಿ, ಇವರು ಡ್ರೆಸ್ಸಿಂಗ್ ರೂಮಲ್ಲಿ ಮಾತನಾಡಿದಾರಲ್ವ, ಆ ಮಾತನಾಡಿದ್ದ ವಿಷಯಕ್ಕೆ ಸುದೀಪ್ ಸರ್ ಅವರು ಬೈದಿದ್ದಾರೆ, ಬೈಸ್ಕೊಂಡಿದ್ದಾರೆ. ಅದಲ್ಲದೆ ಇಲ್ಲಿ ನಾನು ಇನ್ನೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರು ಯಾರ ಹತ್ರ ಏನು ಮಾತನಾಡಿದ್ದಾರೆ ಅನ್ನೋದನ್ನ ಆಯಿತಾ, ಅವ್ರಿಗೆ ಒಂದು ಕ್ಲಿಯರಿಟಿ ಇಲ್ಲ. ಚೈತ್ರ ಕುಂದಾಪುರ್ಗಾಗಲಿ, ಮೋಕ್ಷಿತನ್ಗಾಗಲಿ, ಐಶ್ವರ್ಯಗಾಗಲಿ ಮೂರು ಜನಕ್ಕೂ ಕ್ಲಿಯರಿಟಿ ಇಲ್ಲ. ಯಾವುದೋ ಹಳೆಯ ವಿಷಯನ ತಗೊಂಡು ಮತ್ತೆ ಚೈತ್ರ ಕುಂದಾಪುರ ಹೇಳ್ತಿದ್ದಾರೆ. ಮೋಕ್ಷಿತ ಹೇಳೋದು ನೋಡಿದ್ರೆ ನಾನು ಅದೇ ಹೇಳಿಲ್ಲ, ನಾನು ಇದೇ ಹೇಳಿಲ್ಲ ಅಂತಿದ್ದಾರೆ. ಐಶ್ವರ್ಯ ನಾನು ಹೇಳಿದ್ದೆ ಬೇರೆ ಅಂತಿದ್ದಾರೆ. ಈ ಮೂರೂ ಜನದಲ್ಲೇ ಇವರಿಗೆ ಕನ್ಫ್ಯೂಷನ್ ಇರ್ಬೇಕಾದ್ರೆ ನಾವೇನು ಹೇಳೋದು ಇವ್ರ ಬಗ್ಗೆ? ನನಗಿಲ್ಲಿ ಯಾರು ಆಯಿತಾ ಫೇವ್ರೇಟು ಅಂತೇನಲ್ಲ, ನಾನು ಎಲ್ಲರ ಬಗ್ಗೆನೂ ಒಳ್ಳೇದಿದ್ರೆ ಒಳ್ಳೇದು ಹೇಳ್ತೀನಿ. ಓಕೆ, ಸಂಡೇ ಎಪಿಸೋಡು ನಿಮ್ಗೆ ಇಷ್ಟೇ ಈ ಒಂದು ಇದರಲ್ಲೇ ನಡೆಯುತ್ತೆ. ನಮ್ಮ ಗೋಲ್ಡ್ ಸುರೇಶ್ ಅವ್ರು ಬರ್ತಾರೆ, ಅವ್ರು ಬಂದುಬಿಟ್ಟು ಒಳಗಿರುವಂತಹ ಕಂಟೆಸ್ಟೆಂಟ್ ಬಗ್ಗೆ ಒಂದೊಂದು ವರ್ಡಲ್ಲಿ ಹೇಳ್ತಾರೆ, ಏನು ಹೇಗೆ ಆಡಬೇಕು ನೀವು ಅನ್ನೋದು ಹೇಳ್ತಾರೆ. ಅದಲ್ಲದೆ ಯಾರು ಟಾಪ್ ಫೈವ್ ಅನ್ನೋದನ್ನು ಕೂಡ ಗೋಲ್ಡ್ ಸುರೇಶ್ ಅವ್ರು ಹೇಳ್ತಾರೆ. ಹಾಗಾಗಿ ಇವತ್ತಿನ ಒಂದು ಎಪಿಸೋಡು ಫನ್ನಾಗಿ ಹೋಗುತ್ತೆ, ಇಲ್ಲಿ ಬೇರೆ ಏನೂ ಇರಲ್ಲ. ನಿನ್ನೆ ನಾಮಿನೇಷನ್, ಇವತ್ತು ಕಸದ ಬುಟ್ಟಿ ಅಷ್ಟೇ, ಫನ್ನಾಗಿ ಹೋಗುತ್ತೆ, ನೋಡೋಕ್ಕೂ ಖುಷಿಯಾಗಿರುತ್ತೆ. ನಾನು ಸುದೀಪ್ ಸರ್ ಅವ್ರ ಬಗ್ಗೆ ಯಾವುದೇ ಬ್ಲೇಮ್ ಮಾಡಲ್ಲ. ಯಾಕೆ ಗೊತ್ತಾ, ಸುದೀಪ್ ಸರ್ ಅವರಿಗೆ ಬಿಗ್ ಬಾಸ್ ಟೀಮ್ ಏನು ಹೇಳ್ತಾರೆ ಅವ್ರು ಅದನ್ನು ಮಾತ್ರ ಕೇಳೋದು. ಯಾಕೆಂದರೆ ಬಿ ಸುದೀಪ್ ಸರ್ ಅವರು ರೆಡಿಯಾಗಿ ಸಟ್ಟಿಗೆ ಬಂದರು ಅಂದರೆ ಅಲ್ಲಿ ಒಂದು ಬಿಗ್ ಬಾಸ್ ಟೀಮ್ ಇರುತ್ತೆ. Big boss team, Colors Kannada ವಾಹಿನಿ ಅವರಿಬ್ಬರೂ ಆಯಿತಾ ಮಿಂಗಲ್ ಆಗಿ ಕೆಲವೊಂದು ಈ ವಿಷಯಗಳನ್ನ ಮಾತಾಡಬೇಕು ಅಂತ ಸುದೀಪ್ ಸರ್ ಅವ್ರಿಗೆ ಕೊಡ್ತಾರೆ, ಅವ್ರು ಮಾತಾಡ್ತಾರೆ. ಇದರ ಸುದೀಪ್ ಸರ್ ಅವ್ರದ್ದು ಏನೂ ತಪ್ಪಿರಲ್ಲ, ಇದು ಕಲರ್ಸ್ ಕನ್ನಡ ಮತ್ತು ಬಿಗ್ ಬಾಸ್ ಟೀಮಿಗೆ ಅಂತ ಹೇಳಬೇಕು. ಯಾಕೆಂದರೆ ಸುದೀಪ್ ಸರ್ ಅವ್ರು ಅವ್ರಿಗೆ ಕೊಟ್ಟಿದ್ದ ಕೆಲಸನ ಅವ್ರು ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ ಅಂತ ಹೇಳ್ತೀನಿ. ನನ್ನ ಈ ಪ್ರೋಮೋ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.